ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಸಮಸ್ತ ಕುಲ ಬಾಂಧವರಿಗೆ ಹಾಗೂ ಎಸ್ ಎಸ್ ಪಿ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಈ ಒಂದು ಧನುರ್ಮಾಸವು ಯೋಗಕರವಾಗಿರಲಿ ಮತ್ತು ನಿಮ್ಮ ಭಕ್ತಿ ಅನುಸಾರವಾಗಿರತಕ್ಕಂತಹ ಸೇವೆಗಳು ಸದಾ ಅಕ್ಷಯವಾಗಿರಲಿ ಅಂತ ಪ್ರಾರ್ಥಿಸುತ್ತೇವೆ. ಈ ಒಂದು ಧನುರ್ಮಾಸದಲ್ಲಿ ದ್ವಾದಶ ರಾಶಿಗಳ ಭವಿಷ್ಯ ತುಂಬ ಪ್ರಮುಖವಾಗಿರ್ತಕ್ಕಂಥದ್ದು. ಈ ಒಂದು ತಿಂಗಳ ಅಂದರೆ ಡಿಸೆಂಬರ್ ತಿಂಗಳ ಮಾಸಿಕ ಭವಿಷ್ಯವನ್ನು ನಾವು ತಿಳಿಸಿರೋದಿಲ್ಲ. ತುಂಬ ವೈಯಕ್ತಿಕವಾಗಿ ಮೆಸೇಜ್ಗಳನ್ನು ಹಾಕ್ತಾ ಇದ್ದೀರಾ, ಗುರುಗಳೇ ದಯವಿಟ್ಟು ಡಿಸೆಂಬರ್ ತಿಂಗಳ ಒಂದು ಭವಿಷ್ಯವನ್ನು ತಿಳಿಸಿಕೊಡಿ, ನಮಗೆ ಅನುಕೂಲವಾಗತ್ತೆ ಅಂತ ಕೇಳಿದ್ದೀರಾ. ಸೊ ಕೆಲವು ಅನಿವಾರ್ಯ ಕಾರಣಗಳಿಂದ ತಿಳಿಸಲು ಸಾಧ್ಯವಾಗಿದ್ದಿಲ್ಲ. ಆದರೆ ಆ ಒಂದು ವಿಷಯವನ್ನು ಬಿಟ್ಟು ಈಗ ಮಾಸಗಳ ಅನುಗುಣವಾಗಿ ಅಂದರೆ ಈ ಧನುರ್ಮಾಸ, ಶೂನ್ಯ ಮಾಸ, ಪುರುಷ ಮಾಸವನ್ನು ಈ ಒಂದು ಸಂದರ್ಭದಲ್ಲಿ ಅಂದರೆ ಈ ಧನುರ್ಮಾಸದಲ್ಲಿ ಇರತಕ್ಕಂತಹ ಈ ಒಂದು ದ್ವಾದಶ ರಾಶಿಗಳು ಅಂದರೆ ಮೇಷರಾಶಿಯಿಂದ ಮೀನರಾಶಿವರೆಗೂ ಯಾವೆಲ್ಲ ರಾಶಿಗಳಿಗೆ ಅನುಕೂಲವಿದೆ, ಅನಾನುಕೂಲವಿದೆ ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಅದೆಲ್ಲವನ್ನು ಒಂದೊಂದಾಗಿ ಒಂದೊಂದು ರಾಶಿ ಅನುಗುಣವಾಗಿ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಗ್ರಹಗಳ ಸ್ಥಿತಿಗಳನ್ನು ನೋಡೋಣ. ಅಂದರೆ ಇಲ್ಲಿ ಧನುರ್ಮಾಸ ಪ್ರಾರಂಭವಾಗೋದು ಇದೇ ಡಿಸೆಂಬರ್ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಈ ಧನುರ್ಮಾಸ ಶೂನ್ಯ ಮಾಸ ಅಂತ ಇರುತ್ತೆ. ಈ ಒಂದು ಧನುರ್ಮಾಸದ ಪ್ರಯುಕ್ತ ಈ ದ್ವಾದಶ ರಾಶಿಗಳ ಒಂದು ಭವಿಷ್ಯ ನೋಡೋದಾದರೆ, ಅದಕ್ಕಿಂತ ಮುಂಚಿತವಾಗಿ ಗ್ರಹಗಳ ಸ್ಥಿತಿಗಳನ್ನು ನೋಡೋದಾದರೆ ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದಾರೆ, ರಾಹು ಕುಂಭರಾಶಿಯಲ್ಲಿದ್ದಾರೆ, ಗುರು ಮಿಥುನ ರಾಶಿಯಲ್ಲಿದ್ದಾರೆ, ಕೇತು ಸಿಂಹ ರಾಶಿಯಲ್ಲಿ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಈಗ ಸದ್ಯಕ್ಕೆ ಚಂದ್ರ ನಿಮಗೆ ತುಲಾ ರಾಶಿಯಲ್ಲಿ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಈ ಒಂದು ಸಂದರ್ಭದಲ್ಲಿ ರವಿ, ಶುಕ್ರ, ಬುಧ ವೃಶ್ಚಿಕ ರಾಶಿಯಲ್ಲಿ ಇದ್ದಾರೆ, ಕುಜ ಧನುರ್ ರಾಶಿಯಲ್ಲಿ ಇದ್ದಾರೆ. ಸೊ ಈ ರೀತಿಯ ಒಂದು ಈ ಒಂದು ಹದಿನೇಳನೇ ತಾರೀಕಿಗೆ ಇರ್ತಕ್ಕಂತಹ ಗ್ರಹಸ್ಥಿತಿಗಳು. ಅದೇ ರೀತಿಯಾಗಿ ಮುಂದೆ ಇಪ್ಪತ್ತೊಂದನೇ ತಾರೀಕಿಗೆ ಕೆಲವು ಬದಲಾವಣೆಗಳು ಆಗುತ್ತೆ. ಮತ್ತೆ ನಿಮಗೆ ಇಲ್ಲಿ ರವಿ, ಶುಕ್ರ, ಕುಜ ಮತ್ತು ಚಂದ್ರ ನಾಲ್ಕು ಗ್ರಹಗಳು ಒಂದೇ ರಾಶಿಯಲ್ಲಿ ಅಂದರೆ ಧನುರ್ ರಾಶಿಯಲ್ಲಿ ಇರುವಂಥದ್ದಾಗುತ್ತೆ. ಯಾರ್ಯಾರು? ಕುಜ, ರವಿ, ಶುಕ್ರ, ಚಂದ್ರ ಈ ನಾಲ್ಕು ಗ್ರಹಗಳು ಇದೇ ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಧನುರ್ ರಾಶಿಯಲ್ಲಿ ಬರುವಂಥದ್ದಾಗುತ್ತೆ. ಅಂದರೆ ಈ ಧನುರ್ ರಾಶಿಯಲ್ಲಿ ನಾಲ್ಕು ಗ್ರಹಗಳು ಚಂದ್ರ, ಶುಕ್ರ, ರವಿ ಮತ್ತು ಶುಕ್ರ, ಚಂದ್ರ, ಶುಕ್ರ, ಕುಜ ಚಂದ್ರ, ಶುಕ್ರ, ಕುಜ, ರವಿ ಈ ನಾಲ್ಕು ಗ್ರಹಗಳು ನಿಮಗೆ ಧನುರ್ ರಾಶಿಯಲ್ಲಿ ಸಿಗುವಂಥದ್ದಾಗುತ್ತೆ. ಇನ್ನು ಅದೇ ರೀತಿಯಾಗಿ ಮೂವತ್ತನೇ ತಾರೀಕು ವೈಕುಂಠ ಏಕಾದಶಿ, ಈ ಒಂದು ಸಮಯದಲ್ಲೂ ಕೂಡ ನಿಮಗೆ ಬುಧ ಮತ್ತೆ ಧನುರ್ ರಾಶಿಗೆ ಬರುವಂಥನಾಗ್ತಾನೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಈ ವೈಕುಂಠ ಏಕಾದಶಿಯ ದಿನ ಧನುರ್ ರಾಶಿಯಲ್ಲಿ ರವಿ, ಶುಕ್ರ, ಕುಜ ಮತ್ತು ಬುಧ ನಾಲ್ಕು ಗ್ರಹಗಳು ಒಟ್ಟಿಗೆ ಧನುರ್ ರಾಶಿಯಲ್ಲಿ ಇರುವಂಥದ್ದಾಗುತ್ತೆ. ಮತ್ತೆ ಪುನಃ ಅದು ಮೂವತ್ತನೇ ತಾರೀಕು. ಹಾಗಾಗಿ ಈ ಒಂದು ಧನುರ್ಮಾಸದಲ್ಲಿ ಈ ಎಲ್ಲ ಬದಲಾವಣೆಯೊಂದಿಗೆ ಕೆಲವೊಂದಿಷ್ಟು ಯೋಗಗಳು ಕೆಲವು ರಾಶಿಗಳಿಗೆ ಕೂಡಿ ಬರುವಂಥದ್ದಾಗತ್ತೆ, ಕೆಲವೊಂದಿಷ್ಟು ಕಠಿಣ ಸವಾಲುಗಳು ಕೆಲವು ರಾಶಿಗಳಿಗೆ ಕೂಡಿ ಬರುವಂಥದ್ದಾಗತ್ತೆ. ಅದು ಏನೇ ಇದ್ದರೂ ಈ ಧನುರ್ಮಾಸದಲ್ಲಿ ದೇವಾನುದೇವತೆಗಳ ಪೂಜೆ ಪುನಸ್ಕಾರಗಳಲ್ಲಿ ನಾವು ಪಾಲ್ಗೊಳ್ಳೋದ್ರಿಂದ ಅದು ಎಂಥದೇ ಕಷ್ಟವಾಗಿರಲಿ ಆ ಶ್ರೀಮನ್ನಾರಾಯಣ ನಮಗೆ ಫಲಗಳನ್ನು, ಶುಭ ಫಲಗಳನ್ನು ಕರುಣಿಸ್ತಾನೆ ಅನ್ನೋ ಒಂದು ಅಚಲವಾದ ಬಲವಾದ ನಂಬಿಕೆಯಿಂದ ಈ ಒಂದು ಧನುರ್ಮಾಸ ಶೂನ್ಯ ಮಾಸವನ್ನು ಪ್ರಾರಂಭ ಮಾಡೋಣ ಅಂತಲೇ ಹೇಳಬಹುದು. ಸೊ ಹಾಗಾದರೆ ಬನ್ನಿ, ಈ ಒಂದು ಧನುರ್ಮಾಸದ ಪ್ರಯುಕ್ತ ಯಾವೆಲ್ಲ ರಾಶಿಗಳಿಗೆ ಅನುಕೂಲ ಇದೆ, ಯಾವೆಲ್ಲ ರಾಶಿಗಳಿಗೆ ಅನಾನುಕೂಲ ಇದೆ, ಯಾವೆಲ್ಲ ಪರಿಹಾರಗಳನ್ನು ಮಾಡಿಕೊಂಡರೆ ಈ ಅನಾನುಕೂಲಗಳು ಅನುಕೂಲಗಳಾಗುತ್ತೆ ಎಂಬುದನ್ನು ನೋಡೋಣ ಬನ್ನಿ. ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಅಂದರೆ ಈ ಮಿಥುನ ರಾಶಿಯವರಿಗೆ ಈ ಧನುರ್ಮಾಸ ಶೂನ್ಯ ಮಾಸದಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿ ಇರುತ್ತೆ ಎಂಬುದನ್ನು ನೋಡೋದಾದರೆ, ಇಲ್ಲಿ ನಿಮ್ಮ ರಾಶಿಯಲ್ಲೇ ಗುರು, ಅಂದರೆ ಗುರು ಇರೋದರಿಂದ ಕೆಲವೊಂದಿಷ್ಟು ಅನುಕೂಲತೆಗಳು ಯಾವ ರೀತಿಯಲ್ಲಿರುತ್ತೆ ಅಂದರೆ ನಿಮ್ಮನ್ನು ತಿದ್ದುತ್ತಾನೆ, ಸರಿಯಾದ ಪ್ರಮಾಣದಲ್ಲಿ ತಿದ್ದುತ್ತಾನೆ. ನೀವು ತಪ್ಪು ದಾರಿಗೆ ಹೋಗ್ತಾ ಇದ್ದರೆ ಒಳ್ಳೆ ದಾರಿಗೆ ಕರೆಕೊಂಡು ಬರ್ತಾನೆ, ಅಥವಾ ನೀವು ಮೈಗಳರಾಗಿದ್ದರೆ ನಿಮಗೆ ಕೆಲಸಗಳನ್ನು ಕೊಟ್ಟು ಆ್ಯಕ್ಟಿವ್ ಆಗಿರುವಂತೆ ನೋಡ್ಕೊಳ್ತಾನೆ. ಕೆಲವೊಮ್ಮೆ ನಿಮ್ಮ ಬುದ್ಧಿ ಭ್ರಮಣೆ ಏನೋ ಒಂದು ಕೆಟ್ಟದ ವಿಚಾರಗಳು ಬರ್ತಾ ಇದ್ದರೆ ಅದನ್ನು ಒಂದು ಹಂತಕ್ಕೆ ತಂದು ಅದನ್ನು ತಿದ್ದು ಮಾಡಿ ನಿಮ್ಮ ಒಳ್ಳೆಯ ವಿಚಾರಕ್ಕೆ ವಿನಿಯೋಗ ಮಾಡಿಕೊಳ್ಳುವಂತೆ ಪ್ರೇರೇಪಿಸ್ತಾನೆ. ಅಂದರೆ ಇಲ್ಲಿ ಗುರು ಲಗ್ನದಲ್ಲೇ ಅಥವಾ ರಾಶಿಯಲ್ಲಿ ಇರೋದರಿಂದ ಕೆಲವು ಅನುಕೂಲಗಳು ಈ ರೀತಿಯಲ್ಲಿ ಸಿಗುವಂಥದ್ದಾಗತ್ತೆ. ಇನ್ನು ಜಾತಕದಲ್ಲಿ ಗುರು ನಿಮಗೆ ಅನುಕೂಲಕರವಾಗಿದ್ದರೆ, ಇದು ನಾವು ಹೇಳ್ತಾ ಇರೋದು ಗೋಚಾರ ಫಲ, ಗ್ರಹಚಾರ. ಅಂದರೆ ಜಾತಕದಲ್ಲಿ ಗುರು ಬಲವಾಗಿ ಸ್ಟ್ಯಾಂಡ್ ಆಗಿದ್ದರೆ, ತುಂಬ ಅನುಕೂಲಕರವಾಗಿದ್ದರೆ ನಿಮಗೆ ಈ ಒಂದು ಧನುರ್ಮಾಸದಲ್ಲಿ ಲಾಟ್ರಿ ಹೊಡೆದ ರೀತಿಯಲ್ಲಿ ಇರುತ್ತೆ. ಅಂದರೆ ನೀವೇನು ಅಂದ್ಕೊಂಡಿರ್ತೀರೋ ಅದನ್ನು ಮುಟ್ಟುವ ಹಂತಕ್ಕೆ ಹೋಗ್ತೀರಾ. ಅಂದರೆ ಆ ಒಂದು ಕೆಲಸ ಯಶಸ್ವಿ ಆಗುವಂಥದ್ದಾಗತ್ತೆ. ಅದು ಭೂಮಿದಾಗಿರ್ಬೋದು, ಅಥವಾ ನಿಮ್ಮ ವೈಯಕ್ತಿಕ ಬದುಕಿನಾಗಿರ್ಬೋದು, ಮದುವೆ ವಿಷಯಕ್ಕಾಗಿರ್ಬೋದು, ಅಥವಾ ನಿಮ್ಮ ಒಂದು ಆರ್ಥಿಕ ಸಮಸ್ಯೆಗಳ ವಿಷಯಕ್ಕೆ ಅನುಗುಣವಾಗಿರ್ಬೋದು, ಎಲ್ಲವಕ್ಕೂ ಒಂದು ರೀತಿ ಲಾಭನ ಅಂಶ ಸಿಗುವಂಥದ್ದಾಗತ್ತೆ. ಅಂದರೆ ಜಾತಕದಲ್ಲಿ ಗುರು ಸ್ಟ್ರಾಂಗ್ ಆಗಿದ್ದರೆ, ಅಥವಾ ಗುರು ಒಳ್ಳೆಯ ಸ್ಥಾನದಲ್ಲಿ ಇದ್ದಿದ್ದರೆ, ಅಥವಾ ಗುರು ಒಂದು ರೀತಿಯಲ್ಲಿ ಈ ಒಂದು ಭಾಗ್ಯಗಳು ಕೊಡುವಂತಹ ಜಾಗದಲ್ಲಿದ್ದರೆ ಅದು ನಿಮಗೆ ಅನುಕೂಲಕರವಾಗಿರುತ್ತೆ. ಇನ್ನು ಗೋಚಾರ ಫಲಕ್ಕೆ ಬರೋದಾದರೆ, ಅಂದರೆ ಈ ಒಂದು ಧನುರ್ಮಾಸದಲ್ಲಿ ಸಾಮೂಹಿಕವಾಗಿ ಮಿಥುನ ರಾಶಿಯವರಿಗೆ ಅಂತ ಹೇಳೋದಾದರೆ, ಕೆಲವೊಮ್ಮೆ ಇಲ್ಲಿ ಈ ಒಂದು ಧನುರ್ಮಾಸ ಒಂದು ಸ್ವಲ್ಪ ಏನಿರುತ್ತೆ ಅಂದರೆ ನಿಮಗೆ ಪ್ರೆಷರ್ ಇರುತ್ತೆ, ಅಂದರೆ ಒತ್ತಡ. ಒಂದು ರೀತಿಯಲ್ಲಿ ಹೇಗಿರುತ್ತೆ ಅಂದರೆ ನಿಮ್ಮ ಮನಸ್ಸಿರೋದಿಲ್ಲ, ಬಟ್ ಕೆಲಸ ಮಾಡಲೇಬೇಕು. ಈಗ ನೀವು ಊಟ ಮಾಡು ಅಂದರೆ ಮನಸ್ಸಿಲ್ಲ, ಎಲ್ಲೋ ತಿಂದು ಬಂದುಬಿಟ್ಟಿದ್ದೀರ, ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬಟ್ ಅವರು ಒತ್ತಾಯ ಮಾಡ್ತಾ ಇದ್ದಾರೆ, ತಿನ್ನಲೇಬೇಕು ನೀನು, ತಿಂದರೆ ನಾನು ನಿನ್ಗೆ ಐಡಿಯಾ ಕೊಡ್ತೀನಿ, ಇಲ್ಲಾಂದರೆ ಇಲ್ಲ. ಏನು ಮಾಡ್ತೀರಾ, ತಿನ್ನಬೇಕು. ಅಂದರೆ ಆ ರೀತಿ ಒತ್ತಡದ ಜಾಸ್ತಿ ಇರುತ್ತೆ ಮಿಥುನ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ. ಇನ್ನು ಈ ಒಂದು ತಿಂಗ್ ಧನುರ್ಮಾಸದಲ್ಲಿ ಅಥವಾ ಈ ಶೂನ್ಯ ಮಾಸದಲ್ಲಿ ಇನ್ನೊಂದು ಏನಾಗುತ್ತೆ ಅಂದರೆ ನಿಮ್ಮ ಒಂದು ದೂರದೃಷ್ಟಿ, ಅಂದರೆ ಅಡ್ವಾನ್ಸ್ ಥಿಂಕಿಂಗ್ ಅಂತೀವಲ್ಲ, ಅದು ತುಂಬ ಶಾರ್ಪ್ ಆಗುತ್ತೆ. ತುಂಬ ನೀಟಾಗಿ ಒಳ ಒಳಗೆ ಪ್ಲ್ಯಾನಿಂಗ್ ನಡೀತಾನೆ ಇರುತ್ತೆ. ಕೆಲಸ ಪ್ರೆಷರ್ ಇದ್ರೂ ಪ್ಲಾನಿಂಗ್ ಫ್ಯೂಚರ್ ಇರುತ್ತಲ್ಲ, ಅದು ಒಳೊಳಗೆ ದಿನಾ ಮಸೀತಾ ಇರ್ತೀರ, ಓ ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ಹೀಗೆ ಮಾಡಿ ಕೆಲಸ ಇವತ್ತಿಂದು, ಬಟ್ ಟೂ ಟು ಏನಂತೀರ ಟ್ವೆಂಟಿ ಟ್ವೆಂಟಿ ಸಿಕ್ಸ್ದು ಪ್ಲ್ಯಾನಿಂಗ್ ಈಗ ನಡೀತಾ ಇರುತ್ತೆ. ಅಂದರೆ ಅಷ್ಟು ಒಂದು ಭವಿಷ್ಯದ ಕೆಲಸವನ್ನು ನೀವು ರೆಡಿ ಮಾಡ್ಕೊಳ್ತಾ ಇರ್ತೀರ ಈ ಒಂದು ಶೂನ್ಯ ಮಾಸದಲ್ಲಿ. ಅಂದರೆ ಪ್ಲ್ಯಾನಿಂಗ್ ಪ್ರಿಪರೇಷನ್ ನಡೀತಾ ಇರುತ್ತೆ ಈ ಒಂದು ಶೂನ್ಯ ಮಾಸದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಆರ್ಥಿಕವಾಗಿ ತೆಗೆದುಕೊಳ್ಳೋದ್ರೆ ಆದಾಯ ತುಂಬ ಚೆನ್ನಾಗಿದೆ. ಆದಾಯದ ಮೂಲ ತುಂಬ ಹುಡ್ಕೊಂಡು ಬರುವಂಥದ್ದಾಗುತ್ತೆ. ಎಲ್ಲೆಲ್ಲೋ ದುಡ್ಡು ಬರ್ತಾ ಇರುತ್ತೆ, ಬಟ್ ನಿಲ್ಲೋದಿಲ್ಲ. ಈ ಬ್ಯಾಂಕ್ ಬ್ಯಾಲೆನ್ಸು ಮಿನಿಮಮ್ ಬರುತ್ತೆ ಅಷ್ಟೇ. ಏನಂತಾರೆ ಮಿನಿಮಮ್ ಬ್ಯಾಲೆನ್ಸ್ ಅಂತ ಈ ಬ್ಯಾಂಕ್ನವರು ಕೆಲವೊಂದು ಚಾರ್ಜಸ್ ಮಾಡ್ತಾರೆ, ಮಿನಿಮಮ್ ಬ್ಯಾಲೆನ್ಸ್ ನೀವು ಮೇಂಟೈನ್ ಮಾಡಿಲ್ಲ ಅಂತ. ಆ ರೀತಿಯಲ್ಲಿ ಈ ಒಂದು ತಿಂಗಳಲ್ಲಿ ಮಿಥುನ ರಾಶಿಯವರು ಮಿನಿಮಮ್ ಬ್ಯಾಲೆನ್ಸನ್ನು ನೀವು ಓಕೆ, ಈಗ ಒಂದು ಬ್ಯಾಂಕಲ್ಲಿ ಹತ್ತು ಸಾವಿರ ಇರಬೇಕು ಅಂತ ಅಂದ್ಕೊಳ್ಳಿ ಮಿನಿಮಮ್ ಬ್ಯಾಲೆನ್ಸ್, ಅಷ್ಟನ್ನು ನೀವು ಇಟ್ಕೊಳ್ಳುವಂಥವ್ರು ಆಗ್ತೀರ. ಬಟ್ ಅದಕ್ಕಿಂತ ಜಾಸ್ತಿ ಅಂತ ಬಂದಾಗ ಸಾಧ್ಯ ಆಗೋದಿಲ್ಲ. ಯಾವುದೋ ಒಂದು ಬಲವಾದ ಕಾರಣ ಆ ಒಂದು ಕೂಡಿಟ್ಟ ಹಣ ಮತ್ತೆ ಅಲ್ಲಿಗೆ ಹೋಗ್ಬಿಡುತ್ತೆ, ಮತ್ತೆ ಇದು ಜೀರೋ ಟು ಸ್ಟಾರ್ಟ್ ಮಾಡಬೇಕು. ಅಲ್ಲಿ ಅನಿವಾರ್ಯತೆ ಇದೆ. ಒಂದ ಯಾರ್ದೋ ಅನಾರೋಗ್ಯ ಸಮಸ್ಯೆ ನೀವು ಕೊಳ್ಳೇಬೇಕಾಗಿರುತ್ತೆ, ಕೊಟ್ಟಿರ್ತೀರ, ಅಥವಾ ಯಾರೋ ಫ್ರೆಂಡು ನನಗೆ ಹಿಂಗೆ ಕಷ್ಟ ಇದೆ ಏನಾದರೂ ಸಹಾಯ ಮಾಡಂತ ದಾರಿ ಎರೆದು ಕೊಟ್ಬಿಡ್ತೀರ, ಮತ್ತು ಇಲ್ಲಿ ಬ್ಯಾಲೆನ್ಸ್ ಡೌನ್ ಆಗಿರುತ್ತೆ. ಈ ರೀತಿಯಲ್ಲಿ ಸ್ವಲ್ಪ ಏರಿಳಿತ ಈ ಶೂನ್ಯ ಮಾಸದಲ್ಲಿ ಮಿಥುನ ರಾಶಿಯ ಜಾತಕರಿಗೆ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಹಂತದಲ್ಲಿ ಅಂದರೆ ನಿಮಗೆ ಈ ಶೂನ್ಯ ಮಾಸದಲ್ಲಿ ಕೆಲವು ಕೆಲಸ ಕಾರ್ಯಗಳಿಗೆ ಒತ್ತಡ ಇದ್ರೂ ಕೆಲವೊಂದರಲ್ಲಿ ನೀವು ಆಸಕ್ತಿದಾಯಕವಾಗಿ ಕೆಲಸ ಈಡೇರಿಸುವಂಥದ್ದಾಗುತ್ತೆ. ಏನೋ ನಮ್ಮ ಗುರುಗಳು ಹೇಳಿಬಿಟ್ಟಿದ್ದಾರೆ, ಈ ಒಂದು ಶೂನ್ಯ ಮಾಸದಲ್ಲಿ ಕೆಲಸವನ್ನು ಭಕ್ತಿಪೂರ್ವಕವಾಗಿ ಮಾಡಿದರೆ ನಮಗೆ ಒಳ್ಳೆಯದಾಗತ್ತೆ ಅಂತ. ಅದು ಯಾವಾಗೂ ಹೇಳಿರ್ತೀವಿ, ಇವಾಗ ಇದಕ್ಕಿದ್ದಂಗೆ ಫ್ಲ್ಯಾಶ್ ಆಗಿಬಿಡುತ್ತೆ.
ಒಳ್ಳೆ ಭಕ್ತಿಪೂರ್ವಕವಾಗಿ ಕೊಟ್ಟಿರೋದನ್ನೇ, ಅಂದರೆ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಹೇಳಿ ನೀಟಾಗಿ ಮುಗಿಸ್ತಾರೆ. ಅದು ಏನಾಗಿಬಿಡುತ್ತೆ, ಸ್ಟಾರ್ಟಿಂಗಲ್ಲಿ ನಿಮ್ಮ ಬಾಸ್ ನಿಮ್ಮ ಬಗ್ಗೆ ತಪ್ಪಭಿಪ್ರಾಯ ಒಪ್ಪಿಕೊಂಡಿದ್ದರೆ ಕೊನೆಯದಲ್ಲಿ, ಅಂದರೆ ತಿಂಗಳ ಕೊನೆಯ ಭಾಗದಲ್ಲಿ ಅಥವಾ ಈ ಒಂದು ಡಿಸೆಂಬರ್ ತಿಂಗಳ ಕೊನೆಯ ಭಾಗದಲ್ಲಿ ಕರೆದುಬಿಟ್ಟು ವೆಲ್ ಡನ್ ಅಂತ ಹೇಳುವಂಥದ್ದಾಗುತ್ತೆ. ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಾನೇನೋ ಅಂದ್ಕೊಂಡಿದ್ದೀನಿ ನಿಮ್ಮ ಬಗ್ಗೆ, ನೀವು ಅಂಥವರಲ್ಲ, ಇನ್ಮೇಲೆ ನಮ್ಮ ಕಂಪ್ನಿಗೆ ನೀವು ಈ ರೀತಿ ಇನ್ನೂ ಹೆಚ್ಚಿನ ಕೆಲಸಗಳು ಮಾಡ್ತಾ ಬನ್ನಿ ಅಂತ ಹೇಳಿ ನಿಮಗೆ ಒಂದು ಪ್ರಮೋಷನ್ ಸಿಗುವಂಥದ್ದು ಈ ಶೂನ್ಯ ಮಾಸದಲ್ಲಿ. ಅಂದರೆ ಎಲ್ಲರಿಗೂ ಶೂನ್ಯ ಮಾಸ ಒಂದು ರೀತಿಯಲ್ಲಿದ್ದರೆ ಈ ಮಿಥುನ ರಾಶಿಯವರಿಗೆ ಒಂದು ರೀತಿ, ಅಂದರೆ ಉದ್ಯೋಗದಲ್ಲಿ ಒಂದು ರೀತಿ ಏರಿಕೆ ಇದೆ. ಅಂದರೆ ನಿಮಗೆ ಇರ್ತಕ್ಕಂತಹ ಒಂದು ಸೀಮಿತತೆಯಿಂದ ಮೇಲೆ ಬರುವಂಥದ್ದಾಗ್ತೀರ. ಒಂದು ಚೌಕಟ್ಟಿನಿಂದ ಇನ್ನೊಂದು ಎತ್ತರ ಹಂತಕ್ಕೆ ಹೋಗುವಂಥದ್ದಾಗತ್ತೆ ಮಿಥುನ ರಾಶಿಯ ಜಾತಕರಿಗೆ. ಅಂದರೆ ಇಲ್ಲಿ ಮಿಥುನ ರಾಶಿಯವರು ಒಂದು ಹಾರ್ಡ್ ವರ್ಕ್ ಏನಿದೆಯೋ ಅದು ನಿಮ್ಮನ್ನು ಎತ್ತರ ಹಂತಕ್ಕೆ ತೆಗೆದುಕೊಂಡು ಹೋಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ಮಿಥುನ ರಾಶಿಯ ಜಾತಕರಿಗೆ ಈ ಒಂದು ತಿಂಗಳಲ್ಲಿ ಕೆಲವು ದೇವಾನ ದೇವತೆಗಳ ದರ್ಶನ ತುಂಬ ಮನಸ್ಪೂರ್ವಕವಾಗಿ ಮತ್ತು ಭಕ್ತಿಪೂರ್ವಕವಾಗಿ ಮತ್ತು ಯೋಗಕರವಾಗಿ ಆ ರೀತಿಯಲ್ಲಿ ಇರುತ್ತೆ. ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡ್ತೀರ. ನಿಮ್ಮ ಕನಸು ಮನಸ್ಸಿನಲ್ಲೂ ತಿಳ್ಕೊಂಡಿರಲ್ಲ ಈ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀನಿ ಅಂತ. ಇದಕ್ಕಿದ್ದಂಗೆ ಇವತ್ತು ಯಾರೋ ಹೇಳ್ಬಿಡ್ತಾರೆ ಆ ದೇವಸ್ಥಾನಕ್ಕೆ ಹೋಗ್ಬಿದ್ದೆ ನನಗೆ ಅನುಕೂಲ ಆಯ್ತಂತ. ನಿಮಗೆ ಇದಕ್ಕಿದ್ದಂಗೆ ಫ್ಲ್ಯಾಶ್ ಆಗುತ್ತೆ, ಅಯ್ಯೋ ನಾನು ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಆಗಿದ್ದೇ ಇಲ್ಲ, ನಾನು ಇವತ್ತೇ ಹೋಗ್ಬಿಡೋಣ ಅಂತೇಳಿ ರಜೆ ಇಮಿಡಿಯೇಟ್ಲಾಗಿ ರಜೆ ಹಾಕ್ಬಿಡ್ತೀರಾ. ನಾಳೆ ಇದ್ದರೆ ಎರಡು ದಿನ ಬರಲ್ಲ, ಹಿಂಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಸೊ ಎಲ್ಲರಿಗೂ ಶಾಕ್, ಏನೋ ಇದು ಇದ್ದಿದ್ದಂಗೆ, ಇಲ್ಲ ನಾನು ಹೋಗಲೇಬೇಕು ಅಂದರೆ ಈ ರೀತಿ ದಿಢೀರು ಪ್ರಯಾಣ ಕೆಲವು ಪುಣ್ಯಕ್ಷೇತ್ರಗಳಿಗೆ ಈ ಒಂದು ಶೂನ್ಯ ಮಾಸದಲ್ಲಿ ಮಿಥುನ ರಾಶಿಯವರಿಗೆ ಸಿಗುವಂಥದ್ದಾಗತ್ತೆ. ಅದೇ ರೀತಿ ದೇವಾನುದೇವತೆಗಳ ದರ್ಶನ ನಿಮಗೆ ಈ ಒಂದು ಧನುರ್ಮಾಸದಲ್ಲಿ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮ್ಮ ಒಂದು ಆರೋಗ್ಯ, ಆರೋಗ್ಯದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಉಂಟಾಗುತ್ತೆ. ಅಂದರೆ ತುಂಬ ವಯಸ್ಸಾದವರಿಗೆ ಒಂದಿಷ್ಟು ಈ ಒಂದು ಸಮಯದಲ್ಲಿ ಕೈಕಾಲುಗಳ ನೋವು ಅಥವಾ ಈ ಮಂಡಿ ನೋವು ಅಥವಾ ಈ ಕತ್ತು ನೋವು, ಬೆನ್ನು ನೋವು ತುಂಬ ಕಾಡ್ತಾ ಇರುತ್ತೆ. ಸೊ ಅಲ್ಲಿ ಏನಾಗುತ್ತೆ ಅಂದರೆ ಈ ಧನುರ್ಮಾಸದಲ್ಲಿ ಈ ಒಂದು ದೇವಾನುದೇವತೆಗಳ ದರ್ಶನದ ಸಮಯದಲ್ಲಿ ಆ ನೋವುಗಳು ಮಾಯ ಆಗೋಗುತ್ತೆ. ಅಂದರೆ ಆ ದೇವರ ಆಶೀರ್ವಾದದಿಂದ ಇವರ ಒಂದು ಕೈಕಾಲುಗಳು, ಸೊಂಟ ನೋವು, ಬೆನ್ನು ನೋವು, ಕತ್ತು ನೋವು ಅಥವಾ ಇನ್ನಿತರ ಒಂದಿಷ್ಟು ನೋವುಗಳೇನಿದ್ವಲ್ಲ, ಆ ಎಲ್ಲ ನೋವುಗಳು ಒಂದೊಂದಾಗಿ ಇಳಿತಾ ಬರುತ್ತೆ. ಅಂದರೆ ಆರೋಗ್ಯಕರವಾಗಿ ಏನು ಬೇಕೋ ಅದೆಲ್ಲವೂ ನಿಮಗೆ ಗುರು ಕರುಣಿಸುವಂಥವನಾಗ್ತಾನೆ ಈ ಒಂದು ಶೂನ್ಯ ಮಾಸದಲ್ಲಿ. ಅದು ಮಿಥುನ ರಾಶಿಯ ಜಾತಕರಿಗೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಆರೋಗ್ಯ ಮಾತ್ರ ಈ ತಿಂಗಳಲ್ಲಿ ಧನುರ್ಮಾಸದಲ್ಲಿ ಒಳ್ಳೆ ರಿಸಲ್ಟ್ ಬರುವಂಥದ್ದಾಗುತ್ತೆ. ಏನೇ ಡಾಕ್ಟ್ರ್ ಹೇಳಿದಾರೋ ಆರೋಗ್ಯ ವಿಷಯದಲ್ಲಿ ಮಾತ್ರ ನಿಮಗೆ ನೈಂಟಿ ಪರ್ಸೆಂಟ್ ತುಂಬ ಚೆನ್ನಾಗಿದೆ.
ಆರೋಗ್ಯದಲ್ಲಿ ತುಂಬ ಪರ್ಫೆಕ್ಟ್. ಏನೇ ತೊಂದರೆ ಇದ್ರೂ ಅದು ಈ ಧನುರ್ಮಾಸದಲ್ಲಿ ಅದು ಕಡಿಮೆ ಆಗುವಂಥದ್ದಾಗಿರುತ್ತೆ. ನೀವು ಎಷ್ಟೇ ಹೋದ ನವಂಬರ್, ಅಕ್ಟೋಬರ್, ಡಿಶ್ ಏನಂತಾರೆ ಡಿಸೆಂಬರ್ ಈ ಹದಿನೈದು ದಿನಗಳವರೆಗೂ ಅನುಭವಿಸಿರ್ತಕ್ಕಂತಹ ಈ ರೋಗಗಳು ಹದಿನಾರರ ನಂತರ ಬೇರೆ ರೀತಿಯಲ್ಲೇ ನಡೀತಾ ಇರುತ್ತೆ. ಕಾಲು ನೋವು ಅಂದವರು ಈಗ ಅವ್ರು ನಮ್ಗಿಂತ ಫಾಸ್ಟಾಗಿ ನಡೀತಾ ಇರ್ತಾರೆ. ಕತ್ತು ನೋವು ಅಂದವರು ನಮ್ಗಿಂತ ಸ್ಪೀಡಾಗಿ ಮಾತಾಡುವಂಥವ್ರು ಆಗ್ತಾರೆ. ಇನ್ನು ಈ ರೀತಿ ಒಂದಿಷ್ಟು ಏನೋ ನಡೀತಾ ಇರುತ್ತಲ್ಲ ಆರೋಗ್ಯದಲ್ಲಿ ಬದಲಾವಣೆಗಳು, ಗಾಳಿ ಈ ಧನುರ್ಮಾಸದಲ್ಲಿ ಚೆನ್ನಾಗಿ ಮೂಡಿ ಬರುವಂಥದ್ದಾಗುತ್ತೆ ಮಿಥುನ ರಾಶಿಯ ಜಾತಕರಿಗೆ. ಇನ್ನು ಯಾರೆಲ್ಲ ಉದ್ಯೋಗವನ್ನು ಹುಡುಕ್ತಾ ಇದ್ದೀರೋ ಖಂಡಿತವಾಗಿ ಪ್ರಯತ್ನ ಮಾಡಿ. ಈ ಒಂದು ವೈಕುಂಠ ಏಕಾದಶಿಯ ಒಳಗಾಗಿ ತುಂಬ ಅನುಕೂಲಕರವಾಗಿದೆ. ಸೊ ಅದನ್ನು ಪ್ರಯತ್ನ ಮಾಡಿ ಆದಷ್ಟು. ಸುಮ್ಮನೆ ನಾನು ಅಲ್ಲಿ ಹಾಕಿದೆ ಇಲ್ಲಿ ಹಾಕಿದೆ ಅವ್ರು ಏನು ಕರೆದೇ ಇಲ್ಲ ಹಾಗೆ ಹೀಗೆ ಅಂಥೇಳಿ ಟೈಮ್ ಪಾಸ್ ಮಾಡಲಿಕ್ಕೆ ಹೋಗ್ಬಿಡಿ ದಯವಿಟ್ಟು ಮಿಥುನ ರಾಶಿಯವರು. ಏನೇ ಇದ್ರೂ ಅದನ್ನು ಚೇಂಜ್ ಮಾಡಿ, ಪ್ರೊಫೈಲ್ನ ಅಥವಾ ನಿಮ್ಮ ರಿಸ್ಯೂಮನ್ನ ಮತ್ತೊಮ್ಮೆ ಅಪ್ಗ್ರೇಡ್ ಮಾಡ್ಕೊಳ್ಳಿ. ಈಗಿನ ಒಂದು ಲೇಟೆಸ್ಟ್ ಟ್ರೆಂಡ್ ಪ್ರಕಾರ ಹೇಗಿರಬೇಕು ಅಂತ ನೋಡ್ಕೊಳ್ಳಿ, ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ಏಕೆಂದರೆ ರಾಶಿಯಲ್ಲೇ ಗುರು ಇದ್ದಾನೆ, ಒಳ್ಳೆ ಸ್ಟ್ಯಾಂಡರ್ಡ್ ಇದ್ದಾನೆ, ನಿಮಗೆ ಏನು ಬೇಕು ತಿದ್ದುಕೊಳ್ಳಿ. ಇದು ಏನಂದರೆ ಒಂಥರ ಸ್ಕೂಲ್ ಇದ್ದಂಗೆ. ಗುರು ನಮ್ಮ ರಾಶಿಯಲ್ಲಿ ಬಂದಿದ್ದಾನ ಅಂತ ಹೇಳಿದ್ರೆ ಒಂದು ಸ್ಕೂಲ್ ಮಾದರಿಯಲ್ಲಿ ಇರುತ್ತೆ. ಅಂದರೆ ಸ್ಕೂಲಲ್ಲಿ ಏನಿರುತ್ತೆ, ಸಿಸ್ಟಮ್ ಇರುತ್ತೆ, ಒಂಥರ ಏನು ಮಿಲಿಟ್ರಿ ಸಿಸ್ಟಮ್ ಅಂತಲೇ ತಿಳ್ಕೊಳ್ಳಿ. ಚಾಚು ತಪ್ಪದೆ ಯಾವ ಸಮಯದಲ್ಲಿ ನಾನು ಏನು ಮಾಡಬೇಕು ಅದನ್ನು ಮಾಡಿದರೆ ಗುರು ಏನೂ ಮಾಡೋದಿಲ್ಲ. ಅದೇ ನಾವು ಪಾಠ ಮಾಡೋ ಟೈಮಲ್ಲಿ ಭಾಷಣ ರೀತಿಯಲ್ಲಿ ಒಬ್ಬೊಬ್ಬರು ಮಾತಾಡ್ತಾರೆ, ಗುರು ಬೈತಾನೋ ಇಲ್ವೋ, ಆ ರೀತಿಯಲ್ಲಿ ಇಲ್ಲಿ ಗುರು ನಾವು ಒಳ್ಳೆ ಮಾರ್ಗಕ್ಕೆ ಹೋಗ್ಲಿಕ್ಕೆ ಏನು ಬೇಕೋ ಅದನ್ನು ಮಾರ್ಗದರ್ಶನ ಮಾಡ್ತಾ ಇರ್ತಾನೆ. ಇಲ್ಲಿ ನನಗೊಂದು ಕೆಲಸ ಕೊಡಪ್ಪ ಅಂತ ಹೇಳಿದರೆ ಬೇಡ್ಕೊಂಡ್ರೆ ಖಂಡಿತ ಕೊಡ್ತಾನೆ. ಬಟ್ ಪ್ರಯತ್ನ ಬೇಕಲ್ಲ. ನೀವು ಏನು ಮಾಡ್ತಾ ಇದ್ದೀರ, ಹಳೇದು ಯಾವುದೋ ಜಮಾನ್ದ ಒಂದು ರಿಸ್ಯೂಮ್ ತಂದು ಕೊಟ್ಬಿಟ್ರೆ ಅಯ್ಯೋ ಇದೇನು ಇವನಿಗೆ ನಾಲೆಜ್ ಇಲ್ಲ ಹಾಗೆ ಇಲ್ಲ ಅಂತ ರಿಜೆಕ್ಟ್ ಮಾಡೇ ಮಾಡ್ತಾರೆ. ನೀವು ಅಪ್ಗ್ರೇಡ್ ಆಗಿ ಇವತ್ತಿನ ಒಂದು ಟ್ರೆಂಡ್ ಏನು ನಡೀತಾ ಇದೆ, ಇವತ್ತಿನ ಒಂದು ಅಕೌಂಟೆಂಟ್ ಏನು ಇರಬೇಕು, ಕ್ವಾಲಿಟಿ ಏನು, ಕ್ವಾಲಿಫಿಕೇಷನ್ ಏನು, ನನ್ನ ಒಂದು ಎಬಿಲಿಟಿ ಏನು, ನನ್ನಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನು ಹೈಲೈಟ್ ಯಾವತ್ತಿಗೂ ಮಾಡಲಿಕ್ಕೆ ಹೋಗಬಾರ್ದು. ಅಥವಾ ಆ ಕಂಪನಿಯಲ್ಲಿರ್ತಕ್ಕಂಥ ನ್ಯೂನ್ಯತೆಗಳು ಅಂದರೆ ಡಿಫೆ ಡಿಫೆಕ್ಟಿವ್ ಏನಿದೆ ಅದನ್ನು ಹೈಲೈಟ್ ಮಾಡಲಿಕ್ಕೆ ಹೋಗಬಾರ್ದು. ಏನು ಬೇಕಾಗಿದೆ ಈ ಕೆಲಸ, ಈ ಪ್ಲಸ್ಸು ಮೈನಸ್ ಏನಿದೆ ಅದನ್ನು ಹೇಗೆ ನಿಭಾಯಿಸಬೇಕು ಅಥವಾ ಇದನ್ನು ಹೇಗೆ ಮುಂದೆ ಎತ್ತರ ಹಂತಕ್ಕೆ ತೊಗೊಂಡೋಗ್ಬೇಕು, ಅಷ್ಟು ಬೇಕೇ ವಿನಃ ನಮ್ಮ ತೀರಾ ವೈಯಕ್ತಿಕ ವಿಷಯಗಳು, ಆ ಕಂಪ್ನಿಯ ತೀರಾ ವೈಯಕ್ತಿಕ ವಿಷಯಗಳು ಬೇಡ. ಬಟ್ ಜನ ಇಲ್ಲಿ ಕೇಳ್ತಾ ಇರೋದು ಬೇರೆ. ನೀವು ಅಪ್ಗ್ರೇಡ್ ಆಗಿ ಮಿಥುನ ರಾಶಿಯವರು ದಯವಿಟ್ಟು. ನೀವೆಲ್ಲರಿಗೂ ಬುದ್ಧಿವಾದ ಹೇಳ್ತೀರ, ಆದರೆ ನೀವೇ ಬ್ಯಾಕಿಗೆ ಹೋಗ್ಬಿಟ್ರೆ ಕಷ್ಟ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈಗ ಗುರು ಚೆನ್ನಾಗಿರೋ ಒಂದು ಸ್ಥಾನದಲ್ಲಿ ಕೂತಿರೋದ್ರಿಂದ, ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ತಿದ್ದುಕೊಳ್ಳಿ, ಅನುಕೂಲ ಆಗುತ್ತೆ. ಸೊ ಇಲ್ಲಿ ನೀವು ಉದ್ಯೋಗವನ್ನು ಪಡೆದುಕೊಳ್ತೀರಾ ಈ ಒಂದು ತಿಂಗಳಲ್ಲಿ ಅಥವಾ ಈ ಒಂದು ಧನುರ್ಮಾಸದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ವ್ಯಾಪಾರಸ್ಥರಿಗೆ ಒಂದಿಷ್ಟು ಬದಲಾವಣೆ ಮಾಡಿಕೊಂಡ್ರೆ ತುಂಬ ಉತ್ತಮ. ನಿಮ್ಮ ಒಂದು ವ್ಯಾಪಾರದ ಸಮಯ ಅಥವಾ ಇರುವಂತಹ ವ್ಯವಸ್ಥೆ ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ ತುಂಬ ಅನುಕೂಲ ಈ ಒಂದು ಇದರಲ್ಲಿ ಆಗುತ್ತೆ. ಇನ್ನು ಒಂದು ಈ ಧನುರ್ಮಾಸದಲ್ಲಿ ಮಿಥುನ ರಾಶಿ ಜಾತಕರಿಗೆ ಮನೆ ಯೋಗ ಮತ್ತು ವಾಹನ ಯೋಗ ಕೂಡಿ ಬರುವಂಥದ್ದಾಗತ್ತೆ. ಮನೆ ಯೋಗ ಅಂತ ಹೇಳಿದರೆ ಕಟ್ಟಿರ್ತಕ್ಕಂತಹ ಮನೆ ಒಂದು ರೀತಿ ಅಪ್ಗ್ರೇಡ್ ಮಾಡುವಂಥದ್ದಾಗುತ್ತೆ, ಅಥವಾ ಬಾಡಿಗೆ ಮನೆ ಅಂತ ಸ್ವಂತ ಮನೆಗೆ ಹೋಗುವಂಥದ್ದಾಗ್ಬೋದು, ಅಥವಾ ಸ್ವಂತ ಮನೆ ಅಂತ ಬಾಡಿಗೆ ಮನೆ ಬರುವಂಥದ್ದಾಗ್ಬೋದು. ಅಂದರೆ ಅಲ್ಲಿ ಬಾಡಿಗೆ ಬಿಟ್ಟು ಇಲ್ಲಿ ಬಾಡಿಗೆ ಮನೆಯಲ್ಲಿ ಇರುವಂಥ, ಏನೋ ವೈಯಕ್ತಿಕವಾಗಿ ದೂರ ಆಗುತ್ತೋ ಏನೋ, ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಮಕ್ಕಳ ಮನೆಯಲ್ಲಿ ಬರುವಂಥದ್ದಾಗ್ಬೋದು. ಏನೋ ಒಂದಿಷ್ಟು ಬದಲಾವಣೆ ಈ ಒಂದು ಜಾಗ ಸ್ಥಾನ ಪಲ್ಲಟೆ ಪಲ್ಲಟ ಆಗುವಂಥದ್ದಾಗುತ್ತೆ ಮಿಥುನ ರಾಶಿಯ ಜಾತಕರಿಗೆ ಈ ಒಂದು ಶೂನ್ಯ ಮಾಸದಲ್ಲಿ. ಒಂದಿಷ್ಟು ಪುಣ್ಯಕ್ಷೇತ್ರಗಳ ದರ್ಶನ, ಒಂದಿಷ್ಟು ನೆಂಟರ ಆಗಮನ, ನೀವು ನೆಂಟರ ಮನೆಗೆ ಹೋಗೋದು, ಅಥವಾ ಕೆಲವೊಂದು ಪುಣ್ಯಕ್ಷೇತ್ರಗಳ ದರ್ಶನ ಜೊತೆಗೆ ಒಂದಿಷ್ಟು ಎಲ್ಲೋ ಮನಸ್ಸು ಒಂದು ಸಂತೋಷವಾಗಿರೋದ್ರಿಂದ ಕೆಲವು ಐತಿಹಾಸಿಕ ಸ್ಥಳಗಳು ಅಂತೀವಲ್ಲ, ಅದನ್ನು ಕೂಡ ನೋಡಿಕೊಂಡು ಬರುವಂಥದ್ದಾಗತ್ತೆ. ಇನ್ನು ಒಂದು ಈ ಶೂನ್ಯ ಮಾಸದಲ್ಲಿ ಕೆಲವು ಯೋಗಗಳು ಕೂಡಿ ಬರುತ್ತೆ. ಅಂದರೆ ಇಲ್ಲಿ ನಿಮಗೆ ಯಾವುದು ಬೇಕಾಗಿದೆಯೋ, ಈಗ ಆರ್ಥಿಕ ಸಮಸ್ಯೆ ಅಂತ ತಿಳ್ಕೊಳ್ಳಿ, ಈ ಆರ್ಥಿಕತೆಗೆ ಒಂದಿಷ್ಟು ಮಾರ್ಗದರ್ಶನ ಸಿಗುವಂಥದ್ದಾಗುತ್ತೆ. ಯಾರೋ ಒಂದು ಮಾರ್ಗದರ್ಶನ ನಿಮಗೆ ಈ ಒಂದು ಶೂನ್ಯ ಮಾಸದಲ್ಲಿ ಕೊಡ್ತಾರೆ, ಇಲ್ಲಪ್ಪ ಹಿಂಗೆ ಹೋಗು ಅನುಕೂಲ ಆಗುತ್ತೆ, ಹಿಂಗೆ ಬಾ ಮಾಡು ಅನುಕೂಲ ಆಗುತ್ತೆ ಅಂತ ತಿಳಿಸ್ಕೊಡ್ತಾರೆ. ಅಂದರೆ ನಿಮ್ಗೆ ಏನು ಬೇಕು ಅನ್ನೋದನ್ನು ನೀವು ಪ್ರಸ್ತುತ ಪ್ರಸ್ತುತಿಸಿದರೆ ಅದು ನಿಮಗೆ ಇಮಿಡಿಯೇಟ್ಲಿ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಮಿಥುನ ರಾಶಿಯ ಜಾತಕರಿಗೆ ತಿದ್ದಿಕೊಳ್ಳಲು ಈ ಒಂದು ಧನುರ್ಮಾಸ ತುಂಬ ಅನುಕೂಲವಾಗಿದೆ. ಅಂದರೆ ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳಲು, ಏನು ಕೆಟ್ಟದಂತೇನಿಲ್ಲಲ್ಲ, ನಾವೇನು ತಪ್ಪು ಮಾಡಿದೀವೋ ಅದು ಐಡೆಂಟಿಫೈ ಆಗಿ ಅದರಿಂದ ನಾವು ಪಾಠ ಕಲಿತು ಮುಂದೆ ಆಗದೇ ಇರುವಂತೆ ನೋಡ್ಕೊಳ್ಳೋದೇ ನಮ್ಮ ಧರ್ಮ. ಸೊ ಅದನ್ನೇ ಈಗ ಗುರು ಮಾಡ್ತಾ ಇರೋದನ್ನ ಅಂತ ತಿಳ್ಕೊಳ್ಳಿ. ಸೊ ಆಗ ಆದಷ್ಟು ನಿಮ್ಮ ತಪ್ಪುಗಳನ್ನು ಒಪ್ಕೊಂಡು ತಿದ್ದುಕೊಂಡು ಮುಂದೆ ಹೋಗೋದು ತುಂಬ ಉತ್ತಮ ಅಂತ ನಮ್ಮ ಅಭಿಪ್ರಾಯ ಅಷ್ಟೇ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ಒಂದು ತಿಂಗಳಲ್ಲಿ ವೈಕುಂಠ ಏಕಾದಶಿ ಬರ್ತಾ ಇದೆ. ಅದೇ ರೀತಿ ತುಂಬ ಅನುಕೂಲಕರವಾಗಿರತಕ್ಕಂಥದ್ದಿದೆ. ಸೊ ಯಾರಿಗೆಲ್ಲ ಮದುವೆ ಆಗಬೇಕೆಂಬ ಒಂದು ಆಸೆ ಆಕಾಂಕ್ಷೆ, ಅದು ಹೆಣ್ಣಿರಲಿ ಗಂಡಿರಲಿ, ಅವರು ಏನು ಮಾಡಬೇಕು ಅಂದರೆ ಈ ತುಳಸಿ ಮತ್ತು ಗಣೇಶನನ್ನು, ಅಂದರೆ ಗಣೇಶ ವಿಗ್ರಹ ದಾನವಾಗಿ ನೀಡಿ ಬ್ರಾಹ್ಮಣರಿಗೆ. ತುಳಸಿ ಮತ್ತು ಗಣೇಶ ವಿಗ್ರಹ ಎಷ್ಟಾಗುತ್ತೋ ಅಷ್ಟು ಹಿತ್ತಾಳೆ, ನಿಮಗೆ ಎಷ್ಟು ಕೊಡಬೇಕನ್ಸುತ್ತೋ, ಇಷ್ಟು ದೊಡ್ಡದಾದರೆ ದೊಡ್ಡದು, ಚಿಕ್ಕದಾದರೆ ಚಿಕ್ಕದು, ಅದನ್ನು ಬ್ರಾಹ್ಮಣರಿಗೆ ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ತಲುಪಿಸಿ. ಸೊ ಈ ಒಂದು ಶೂನ್ಯ ಮಾಸದಲ್ಲಿ ಅವರು ಈ ಒಂದು ಗಣೇಶನ ಮತ್ತು ತುಳಸಿಯನ್ನು ನಿತ್ಯ ಪೂಜೆ ಪುನಸ್ಕಾರಗಳಿಗೆ ಉಪಯೋಗಿಸ್ಕೊಂಡದ್ದೇ ಆದಲ್ಲಿ ನಿಮ್ಮ ಒಂದು ಕನಸು ಏನಿದೆ ಮದುವೆಯ ಯೋಗ ಅದು ಈಡೇರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ, ಗಣೇಶ ಪಂಚರತ್ನ ಸ್ತೋತ್ರವನ್ನು ಪಠಣೆ ಮಾಡಿ, ಮತ್ತು ಈ ವಿಷ್ಣು ಅಂದರೆ ಮಾ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರದ ಬುಕ್ ಬರುತ್ತೆ. ಒಂದು ಇಪ್ಪತ್ತೊಂದು ಜನಕ್ಕೆ ಈ ಒಂದು ಶೂನ್ಯ ಮಾಸದಲ್ಲಿ ದಾನವಾಗಿ ನೀಡಿ. ಅಂದರೆ ಅವರು ಏನಾದರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿದರೆ ನಿಮಗೆ ಇರತಕ್ಕಂಥ ಕಷ್ಟ ಕಾರ್ಪಣ್ಯಗಳೆಲ್ಲವೂ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದಿಷ್ಟೆಲ್ಲ ಪರಿಹಾರಗಳನ್ನು ಮಾಡಿಕೊಳ್ಳಿ. ಹಾಗೂ ದೇವರ ದೇವಸ್ಥಾನಗಳಲ್ಲಿ ಈ ಹುಗ್ಗಿ ಪೊಂಗಲ್ ಸೇವೆಗಳನ್ನು ಮಾಡಿಸಿ, ಅನುಕೂಲವಾಗತ್ತೆ. ಇನ್ನೂ ಹೆಚ್ಚಿನ ಒಂದಿಷ್ಟು ಭಾಗ್ಯಗಳು ನಿಮಗೆ ಮುಂದಿನ ದಿನಗಳಲ್ಲಿ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ಧನುರ್ಮಾಸದ ಮಿಥುನ ರಾಶಿಯ ಭವಿಷ್ಯ. ಈ ಭವಿಷ್ಯ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಪಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಾಕಿ ಅಂತ ಹೇಳ್ತಾ ಇಲ್ಲಿ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭಯಾತ್, ಸರ್ವೇ ಜನಃ ಸುಖಿನೋ ಭವಂತು.